ಡಗ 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 ಡಗ
ಹ್ಞೂ, ಎಲ್ಲ ನೀನೇ ಮ್ಯೂಸಿಕ್ ಕೊಟ್ಬಿಡು, ಎಡಿಟ್ ಮಾಡ್ಬೇಡ.
ಡಗ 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 ಡಗ.
ಹಾಕ್ಬಿಡಲ್ಲ ಮುಖ ತೋರಿಸ್ದ.
Hey guys, welcome back to new vlog. Last ವ್ಲಾಗಲ್ಲಿ ನೋಡಿದ್ರಿ ನಮ್ಮ ಪಾಪುದು ಶಿಯಾ ಬೇಬಿದು ಬರ್ತಡೇ ಇತ್ತು. ನಿನ್ನೆ ಬರ್ತಡೇ ಇತ್ತು. ನಿನ್ನೆ ಬೇರೆ ಮಲಗಿದ್ದು ಲೇಟ್ ಆಯಿತು, ಒಂದು 2 ಗಂಟೆ ಹಂಗೆ ಮಲಗಿದ್ದು ಆ್ಯಕ್ಚುಲಿ. ಬಟ್ ಇವಾಗ ನಮ್ಮ ಅಮ್ಮ ಬೇಗ ಎಬ್ರಿಸೋರೆ. ಈಗ ಆ್ಯಕ್ಚುಲಿ ಟೈಮು 6 ಗಂಟೆ, ಬಟ್ ಎದ್ದಿದ್ದು ಒಂದು 5:30 ಅನಿಸುತ್ತೆ. ಇಲ್ಲ, 5:30 ಆಗಿತ್ತು. ಏನಕ್ಕೆ ಎಷ್ಟು ಬೇಗ ಎದ್ದಿದ್ದು ಅಂದರೆ ಇಲ್ಲಿ ಆಟೋಗೆಲ್ಲ ಇವತ್ತು ಆ್ಯಕ್ಚುಲಿ ಈಗ ನಿನ್ನೆ ಫಂಕ್ಷನ್ಗೆ ಇವತ್ತು ನಾನ್ ವೆಜ್ಜು ಪಾರ್ಟಿ ಥರ. ಸರಿ, ಛತ್ರದಲ್ಲಿ ಊಟ ಇದೆ ನಾನ್ ವೆಜ್ಜು. ಸೊ ಅದಕ್ಕೆ ಅದೆಲ್ಲ ಐಟಮ್, ಈರುಳ್ಳಿ ಆಗಿರ್ಬೋದು, ಈ ಥರ ಐಟಮ್, ಅಕ್ಕಿ ಆಗಿರ್ಬೋದು, ಈರುಳ್ಳಿ, ಸಾಂಬಾರು ಸೊಪ್ಪು ಎಲ್ಲ ಫುಲ್ಲು ಆಟೋದಲ್ಲಿ ಈಗ ಜೋಡಿಸಿದೀವಿ. ಇವಾಗ ಇದನ್ನ ಹೋಗಿ ಅಲ್ಲಿ ಅನ್ಲೋಡ್ ಮಾಡಬೇಕೀಗ ಛತ್ರಕ್ಕೆ ಹೋಗಿ. ಸೊ ಅದಕ್ಕೆ ನಮ್ಮಮ್ಮ ಬೇಗ ಎಬ್ರಿಸೋರೆ ಗೈಸ್. ಯಪ್ಪ, ಕಣ್ಣೆಲ್ಲ ಹೆಂಗೆ ಹೆಂಗೆ ಉರಿತೈತೆ ಅಂದರೆ ಮಾತ್ರ ಹೆವಿ ಉರಿತೈತೆ ಮಾತ್ರ ಕಣ್ಣೆಲ್ಲ. ನಿನ್ನೆ ಬೇರೆ ನೈಟ್ ಬೇರೆ ಅಷ್ಟೊತ್ತು ಎಡಿಟ್ ಎಲ್ಲ ಆಯ್ತಾ, ಅದು ಬೇರೆ ಎಷ್ಟು 23 ನಿಮಿಷ ಬ್ಲಾಗ್ ಆಯಿತು ಮೊನ್ನೆ ಅಲ್ಲ, ಹಾಂ ನಿನ್ನೆ. Good morning.
Good morning.
Good morning.
Good morning. Good morning ಮಾಡಬೇಕು. ಈಗ ಎತ್ಕೊಬಿಟ್ರೆ ಈಗ ನೀನು ಹಿಂಗೆ ಕೈಗೆ ನನ್ಕೊಂಬತ್ತೀಯಲ್ಲ.
ಹ್ಞೂ ಬನ್ನಿ ಅತ್ಲ ಕುತ್ಕೊಳ್ಳಿ ಅತ್ಲಾಗಿ ಹೋಗ್ಬಿಟ್ಟು ಬರೋಣ. ಸುಮ್ಮನೆ ನಾವಲ್ಲಿ ಮಲ್ಕೋಬೇಕಲ್ಲಿ, ನಿದ್ದೆ ಆಗಿಲ್ಲ. ಕೊಡಿ ಕೊಡಿ, ನೀವು ಕಿತ್ತ ಹೋಗಿ. ಕೊಡಿ ಬಿಡಿ. ಗೈಸ್, ನಮ್ಮ ಮಾಮ ಈ ಬಾಟ್ಲಲ್ಲಿ ಇರೋದು ಗಂಜ್ಲ. ಆದ್ರೆ ನಮ್ಮ ಮಾಮ ಏನ್ ಅನ್ಕೊಂಡ್ರು ಗೊತ್ತಾ, ಎಣ್ಣೆ ಅನ್ಕತವ್ರೆ. ಅಂದ್ರೆ ಮಾಮೂಲಿ ಅಡಿಗೆ ಎಣ್ಣೆ. ಗಂಜ್ಲ ಇಲ್ಲೆಲ್ಲ ಹಾಕ್ತಾರಪ್ಪ ಫುಲ್ಲು, ಈ ರೂಮ್ ಫುಲ್ ಶುದ್ಧ ಆಗ್ಲಿ ಅಂತ. ಗೈಸ್, ಇದೇ ಛತ್ರದಲ್ಲಿ ಊಟ ಇರೋದು ನೋಡಿ, ಮಳಲಿ ಮನೆ ಊಟದ ಹಾಲ್. ಗೈಸ್, ಬೆಳಗ್ಗೆ ಹಂಗೆ ಇಲ್ಲಿ ಐಟಮ್ಸ್ ಎಲ್ಲ ಇಟ್ಬಿಟ್ಟು ಹೋಗಿದ್ವಿ. ಆಮೇಲೆ ಐಟಮ್ಸ್ ಎಲ್ಲ ಇಟ್ಬಿಟ್ಟು ಅಲ್ಲಿ ಪೋರ್ಕ್ ತಗೊಬರೋಣ ಅಂತ ಅಲ್ಲಿಗೆ ಹೋಗಿದ್ವಿ. ಆ್ಯಕ್ಚುಲಿ ನಾವ್ಯಾರು ಪೋರ್ಕ್ ತಿನ್ನಲ್ಲ, ಬಟ್ ಇಲ್ಲಿ ದೇವಸ್ಥಾನಕ್ಕೆ ತಳಿಗೆ ಕೊಡೋಕ್ಕೆ ಇಲ್ಲಿ ಕುಯ್ದಿದ್ದು ಮೇಯ್ನು. ಸೊ ಇವಾಗ ಅದೇ ಇಲ್ಲೆಲ್ಲ ಈಗ ಅಡುಗೆ ಎಲ್ಲ ಈಗ ರೆಡಿ ಮಾಡ್ಕೊತವ್ರೆ. ಅಡುಗೆ ಎಲ್ಲ ರೆಡಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಫಸ್ಟು ಹೋಗಿ ಅಲ್ಲಿ ಮಳಲಿ ಅಮ್ಮಂಗೆ ತಳಿಗೆ ಕೊಡಬೇಕು. ತಳಿಗೆ ಎಲ್ಲ ಕೊಟ್ಟಾದ್ಮೇಲೆ ಆಮೇಲೆ ಊಟ ಎಲ್ಲ ಏನೇ ಇರಲಿ. ಆ್ಯಕ್ಚುಲಿ ಇವಾಗ ಫುಲ್ಲು ಕೆಲಸ ಗುರು, ಅದಕ್ಕೆ ಈಗ ಜಾಸ್ತಿ ವೀಡಿಯೋನು ಮಾಡ್ಕೊಳ್ಳಿಲ್ಲ. ಬೆಳಗ್ಗೆ ಮಾಡ್ಕೊಂಡಿದ್ದು ಒಂದು 6 ಗಂಟೆ ಅಲ್ಲ, ಒಂದು 6:30 ಹಂಗೆ ಮಾಡ್ಕೊಂಡಿದ್ದು ವೀಡಿಯೋಗಳು. ಇವಾಗ ಟೈಮು 9 ಗಂಟೆ ಆಗೈತೆ ನೋಡಿ. ಇಲ್ಲಿ ಟೈಮ್ 9 ಗಂಟೆ. ನಮ್ಮ ಅತ್ತೆ ನೋಡಿ ಇಲ್ಲಿ ಯಾವ ಥರ ಟವಲ್ ಕಟ್ಕೊಂಡವ್ರೆ, ಅದೇನಕ್ಕೆ ಹಂಗೆ ಕಟ್ಕೊಂಡವ್ರೋ ಗೊತ್ತಿಲ್ಲ. ಇದು ಟವಲ್ ಏನಕ್ಕೆ ಹಿಂಗೆ ಕಟ್ಕೊಂಡಿದ್ದೀರಾ?
ಅದು
ಹಾ, ಯಾಕೆ ಹೇಳಿ?
ಸ್ಮೆಲ್ ನೋಡಬಾರ್ದಂತ ಅದ್ರದ್ದು, ಅದಕ್ಕೆ ನೋಡ್ಬಾರ್ದಂತೆ.
ಸ್ಮೆಲ್ಲು ಸ್ಮೆಲ್ ನೋಡಕ್ಕಾಯ್ತದ?
ಪ್ಯಾಂಟ್ ಮಸಿ ಹಚ್ಚಿದವ, ಮಸಿ ಆಯ್ತು ಅದು ಹಚ್ಕೋಬೇಕಾ?
ಪ್ಯಾಂಟು ಛೇ,
ಅಂತಂದ್ರ ಕೇಳ್ತಂದ್ರ
ಇವಾಗ ಎರಡು ತಂದಿಲ್ಲ. ಚಿಕನ್ ತಗೊಬರಕ್ಕೆ ಬೋಶಿ ತಗೊಂಡೋದ್ರು.
ಅದು ಈಗ ಅಂತಂದ್ರು
ಇದು ಚಿಕನ್ ಅಲ್ವಾ ಪಾತ್ರೆಯಲ್ಲಿ? ಇದು ಬೋಸ್ ಅಲ್ಲ, ಇಲ್ಲಿ ಏನ್ ಮಾಡ್ತಿರೋದು ಅಂತ ಚಿಕನ್ಗಾ? ಗೈಸ್ ಅಲ್ಲಿ ಚಿಕನ್ ಮಾಡ್ತಿದ್ರಾ, ಬಟ್ ನಾನಲ್ಲಿ ಚಿಕನ್ ಮಾಡೋದನ್ನ ಅದು ಕ್ಲೀನಾಗಿ ನಿಮಗೆ ತೋರ್ಸೋಣ ಅನ್ಕೊಂಡೆ. ಅಷ್ಟೊತ್ತಿಗೆ ಬೇರೆ ಕೆಲಸ ಆಗ್ಬಿಡ್ತು. ಅದಕ್ಕೆ ಅಲ್ಲಿಂದ ಮಧ್ಯದಲ್ಲಿ ಬಿಟ್ಟು ಅದನ್ನ ಬಿಟ್ಟು ಈಗ ಇಲ್ಲಿ ಮನೆ ಕಡೆ ಬಂದಿದ್ದೀನಿ. ಅದು ಬೇರೆ ತಿಂಡಿ ಬೇರೆ ಮಾಡಿಲ್ಲ. ಟೈಮ್ ಇವಾಗ 10 ಗಂಟೆ ಆಗೈತೆ. ತಿಂಡಿ ಪಲಾವು. ಗೈಸ್ ತಿಂಡಿ ಆದ್ಮೇಲೆ ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಳ್ಳೋಣ ಅಂತ ಅನ್ಕಂಡೆ, ಮಲ್ಕೊಳಕ್ ಆಗ್ಲೇ ಇಲ್ಲ ಗುರು. ಎಲ್ಲರೂ ಬಂದು ಅಂದರೆ ರೂಮಲ್ಲಿ ಬಂದು ಮಾತಾಡೋದು, ಎಬ್ರಿಸೋದು, ಅದೇ ಒಟ್ನ ಮಲ್ಗೋಕ್ಕಾಗಲಿಲ್ಲ. ಫುಲ್ಲು ಡಿಸ್ಟರ್ಬೆನ್ಸ್ ಇತ್ತು. ಸೊ ಅದಕ್ಕೆ ಬರೀ 1 ಅವರ್ ಹಂಗೆ ಸುಮ್ಮನೆ ಮಲಗಿದ್ದೆ. ಆಮೇಲೆ ಎದ್ದಾದ್ಮೇಲೆ ಹೋಗಿ ಮುಖ ತೊಳ್ಬಿಟ್ಟು ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡೆ. ಇವಾಗ ಟೈಮ್ ಈಗ 12 ಗಂಟೆ ಆಗೈತೆ. ಊಟ ಬೇರೆ ಮಾಡಬೇಕು ಅಂದರೆ ಊಟ ಮಾಡೋದು ಏನು ಒಂದು 1:30 ಒಂದು 2 ಗಂಟೆ ಹಂಗೆ ಹೋಗಿ ಅಂದರೆ ಎಲ್ಲ ಅಡುಗೆ ಎಲ್ಲ ಆಗಿದೆ ಅನಿಸುತ್ತೆ. ಅದೇ ಈಗ ಎಲ್ಲರೂ ಈಗ ರೆಡಿನೂ ಆಗ್ತವ್ರೆ ನೋಡಿ. ಹಂಗಂತ ನಮ್ಮಪ್ಪ ಬುಲೆಟಲ್ಲಿ ಬಂದವ್ರೆ. ಇವಾಗ ಬಂದ್ರು ಅವರು, ಕಾರಲ್ಲಿ ಬಂದಿಲ್ಲ, ಬುಲೆಟಲ್ಲಿ ಬಂದವ್ರೆ. ಗೈಸ್ ಸೇಟ್ ಹುಡುಗಿ ಅಂತೂ ರೆಡಿ ಆಗೋಳೆ.
ಸೇಟು ಹುಡುಗಿ ಕರೆಕ್ಟು, ಸೇಟು ಹುಡುಗಿ
ಅಯ್ಯ ಅಚ್ಚ ಸ್ಪೆಕ್ಸ್ ಹಾಕ. ಅಯ್ಯ ನಿನ್ನ ಫ್ರೆಂಡ್ಸ್ ಯಾರು ಬರ್ತಿಲ್ವಾ? ಹಾಂ
ಗೊತ್ತಿಲ್ಲ ನನ್ಗೆ, ಎರಡೆರಡು ಸಲ ಏನೇನೋ ಹೇಳ್ತಾರೆ.
ನಿಂದು ಬರ್ತಾಳ ಹಿಂದೆ.
ಹಾಂ ಬಿಂದು.
ತೊಡೆ ಮೇಲೆ ಕುತ್ಕೋ, ಅಲ್ಲಿ ಇನ್ನೂ ಚೆನ್ನಾಗಿ.
ನಾನು ಹಿಡಿತೀನಿ, ನೀವು ಹತ್ಕೊಳ್ಳಿ, ನೀವು ಹೋಗಿ, ನಾನು ಚಿರು ಬೈಕಲ್ಲಿ ಬರೋದಲ್ವ.
ಗೈಸ್ ಶಿಯಾ ನೋಡಿ ಹೆಂಗ್ ರೆಡಿ ಆಗೋಳೆ. ನಾನು ಹೇಳಿದ್ದಿದ್ದು ಅತ್ತೆ ಇದೇ ಬಟ್ಟೆ ಹಾಕಿ ಅವಳಿಗೆ ಅಂತ. ಯಾಕೆ ಹಂಗೆ ಹಂಗೆ ಲುಕ್ ಕೊಡ್ತೀರಾ?
ಮೇಲೆ ಹೂವು ಬೆಳ್ಕೊಂಡಿದೆ, ತಲೆ ಮೇಲೆ ಹೂವು ಬೆಳ್ಕೊಂಡಿದೆ. ಈ ಕಡೆ ಬಾರ ಮಾರಾಯ,
ಹೋಗಿ ಒಳಗೆ ಹೋಗಿ, ಯಾರು ಬೇಡ ಅಂದ್ರೆ
ಹಂಗ್ ನಿಂತ್ಕೊಂಡ್ರೆ
ಹುಡುಗಿ ಈ ಬಾಗ್ಲು ಸಾಕಾಗಲ್ಲ.
Emotional damage guys. Actually ಬೆಳಗ್ಗೆ ವಿಡಿಯೋದಲ್ಲಿ ಅಂದರೆ ವಿಡಿಯೋ ಮಾಡ್ತಿರ್ಬೇಕಿದ್ರೆ ಗೈಸ್ ದೇವರಿಗೆ ಇದು ತಳಿಗೆ ಕೊಡೋಕ್ಕೆ, ತಳಿಗೆ ಕೊಡಬೇಕು ಅಂತ ಹೇಳಿದೆ. ಬಟ್ ತಳಿಗೆ ಅಲ್ಲ, ಪಾಷಣ ಅಂತೆ. ನಂಗೆ ಗೊತ್ತಾಗ್ದಲೆ ತಳಿಗೆ ಅಂತ ಹೇಳಿದೆ. ಬಟ್ ಪಾಷಣ ಕೊಡೋಕ್ಕೆ ಮೋಸ್ಟ್ಲಿ ಕೊಟ್ಟಾಗಿರ್ಬೇಕು ಅಲ್ಲ. ಇವಾಗ ಎಲ್ರಿಗ ಆಟೋದಲ್ಲಿ ಈಗ ಹೋಗ್ಬಿಟ್ಟು ಬರ್ತವ್ರೆ.
ಅಮ್ಮನ ಹತ್ರನೇ ಐತೆ ನೋಡು.
ಅದೇನು ಬುದ್ಧಿ ಕಳ್ಸಿದಿರೋ ನಿಮ್ಮವ್ರಿಗೆ, ಒಂದು ಆಟೋಕ್ಕೆ ಇಟ್ಕೊಳಕ್ ಬರಲ್ಲ ಅಂದ್ರೆ.
ನಿಮ್ಮ ಮಾವ ಮರು ಜಾಸ್ತಿ. ನಿಮ್ಮ ಮಾವಂದೇ ಮರು ಜಾಸ್ತಿ.
ಸೊ ಗುರು ಇಲ್ಲಿ ತುದಿ ತುದಿ ಏನಿದು?
ಎಲ್ಲಿ ಬಿದ್ದಿದೆ? ತುದಿಯಲ್ಲ.
ಹ್ಞೂ ಅಪ್ಪು, ವೈಟ್ ಕಲರು,
ಏ ಬಿಳಿ ಕೂದ್ಲು.
ಬಿಳಿ ಕೂದ್ಲಲ್ಲ, ನೀರು.
ಏ ಬಿದ್ದೈತೆ. ಇಲ್ಲಿ ನೀರಲ್ಲಿದೆ.
ಬಾಯ್ಲಿ ಬಾಯ್ಲಿ, ಇಲ್ಲಿ ಇಲ್ಲಿ ಐತಿ ಬಾಯ್ಲಿ. ಗಾಯ್ಸ್ ಅಲ್ಲಿ ನಿಂತಿದ್ವಿ, ಕಾಗೆ ನನ್ನ ಮಗನ್ ಕಥ ಮಾಡ್ತು ಗುರು. ಆಂಟಿ ಇದು ಅವಳ ಪಾಪು ಬರ್ತಡೆಗೆ ಸಾಂಗ್ ಹೇಳಿದ್ರಲ್ಲ, ಇವಾಗೊಂದ್ಸಲ ಆಡಿ ಅಂತೆ. ಅತ್ತೆ ಪದೇ ಪದೇ ಕೇಳ್ತಾನೆ ಇತ್ತು. ಹಾ ನಿಧಾನ ಆರುತ್ತೆ. ಗೈಸ್ ಇಲ್ಲಿ ಛತ್ರ ಕಡೆಗೀಗ ಬಂದಿದ್ದೀನಾ, ನಂಗೀಗ ಫುಲ್ಲು ತಲೆ ಕೆಟ್ಟೋಗ್ತೈತ್ ಗುರು. ಯಾರು ಏನೇನ್ ಮಾಡ್ತವ್ರ ಅನ್ನೋದೇ ಗೊತ್ತಾಗ್ತಿಲ್ಲ. ನೋಡಿ ಇಲ್ಲಿ ಇದೆ ಅನ್ಸುತ್ತೆ ಪಾಷಣ ಕೊಡೋದು. ನಮ್ಮ ಮಾಮ ಇಲ್ಲಿ ಮುಖಕ್ಕೆ ಬಟ್ಟೆ ಕಟ್ಕೊಂಡವ್ರೆ, ನಮ್ಮ ಅತ್ತೆನೂ ಅಷ್ಟೇ. ನೋಡಿ ಇಲ್ಲಿ ಇವಾಗ ಒಂದು ಸಾಂಗ್ ಹೇಳು. ಜೇನು ಕಣ್ಗೋಳು ಜೇನು ಕಣ್ಗೋಳು.
ಜೇನು ಕಣ್ಣು.
ಹಾ
ಅಲ್ಲಲ್ಲಿ ಕಚ್ಕೊಬಿಡು ಅಷ್ಟೇ ಮನ.
ನಿಮ್ ಬಾವ ಯಾವ್ದೋ ಮಿಷನಿಗೆ ಹೋಗ್ತವ್ರೆ.
ಇಬ್ರಿಗೂ ಅಭ್ಯಾಸ ಇಲ್ಲ.
ಇದಕ್ಕೂ ಒಂದ್ ಕೊಡೋದಲ್ವಾ ಇಟ್ಕೊಳಕ್ಕೆ ತಲೆ ಮೇಲೆ. ಗೈಸ್ ಇವತ್ತಂತೂ ಏನ್ ಬಿಸಿಲೈತೆ ಗೊತ್ತಾ, ಹೆವಿ ಬಿಸಿಲು. ಇವಾಗ ನೆಟ್ಕೊಂಡೀಗ ದೇವಸ್ಥಾನ ಕಡೆಗೆ ಈಗ ಹೋಗ್ತವ್ರೆ. ಅಂದ್ರೆ ಏನೇನು ಭಾಷಣ ಕೊಡೋಕೆ ಐಟಮ್ಸ್ ಏನೇನಿದೆ ಅವರೆಲ್ಲರೂ. ಆ ದುಡ್ಡ ಇಲ್ಲ.
ತಗೋ, ಇದ್ರಲ್ಲಿ 500 ರೂಪಾಯಿ ಇದೆ.
ಹ್ಞೂ
ಇದು ತಗೋ ನೀನು 2 ಲೀಟ್ರು ನೀರು.
ಹ್ಞೂ ಎಲ್ಲಿ
ಅಲ್ಲಿ ಮುಂದೆ ಅಂಗಡಿಲಿ ಹೋಗಿ ತಗೋಬೇಕು ಫಾಸ್ಟಾಗಿ. ಹೇಮಣ್ಣಂಗಿಂತ ಮುಂಚೆ ಇರ್ಬೇಕು ನೀನು.
ದಾರಿ ದಾರಿ ಬಿಡಿ, ದಾರಿ ಬಿಡಿ, ದಾರಿ ದಾರಿ ಬಿಡಿ, ದಾರಿ ಬಿಡಿ.
ನಾನು
ಗೈಸ್ ಹೆವಿ ಬಿಸಿಲು ಗುರು. ಅದೇನೋ ಇವಾಗ ಹೋಗಿ 2 ಲೀಟ್ರ್ ನೀರೇನೋ ತಗೋಬೇಕಂತೆ. ಸೊ ಬನ್ನಿ ತಳೋಣ. ಅಣ್ಣ ವಾಟರ್ ಬಾಟ್ಲ್ ಇದೆಯಾ ಅಣ್ಣ? ಖಾಲಿ ಆಗೈತಾ? ಆಂಟಿ ವಾಟರ್ ಬಾಟ್ಲ್ ಇದೆಯಾ? ಆಂಟಿ ವಾಟರ್ ಬಾಟ್ಲ್ ಇದೆಯಾ? ಈ ಬಿಸಿಲಿಗೆ ವಾಟರ್ ಬಾಟ್ಲು ಖಾಲಿ ಆಗ್ಬಿಟ್ಟೈತೆ ಎಲ್ಲ ಅಂಗಡಿಲು. ಲಾಸ್ಟ್ ಇದೊಂದೇ bakery option. Uncle water bottle ಇದೆಯಾ? ಅಲ್ಲೇ ಐತಲ್ಲ ಅಂಕಲ್. ಐತೆ ಅಂದ್ರ ನಂಗೆ ಇಲ್ಲ ಅನ್ನಂಗೆ ಕೇಳಿಸ್ತು. ಇದು 2 ಲೀಟ್ರದ್ದು ಇದೆಯಾ?
ಹೌದಾ, ಕೊಡಿ, ಅದೇ ಒಂದು 2 ಬಾಟ್ಲಿ ಕೊಡಿ. ಅಲ್ಲಿ ಪೂಜಾರನ್ ಕೇಳು ಅಂತ. ಗೈಸ್, ನಮ್ಮ ಮಾಮ ಹಿಂಗೆ ಕಟ್ಕೊಂಡಿರೋದಕ್ಕೂ ಬಾಯಿ ಹತ್ರ ಕ್ಲೀನಾಗಿ ಮಾತಾಡೋಕ್ಕೂ ಆಗ್ತಿಲ್ಲ, ಕಷ್ಟ ಪಡ್ತವ್ರೆ. ಹಾ, ಏನವ?
ಅಳ್ತಾವಳೆ ನೋಡು ಕಣ್ಣಲ್ಲಿ ನೀರ್ ಬರ್ತೈತೆ.
ಯಾರು ಅತ್ತೆನಾ? ಗೈಸ್, ನಮ್ಮ ಅತ್ತೆನೋ ಅಳ್ತವ್ರಂತೆಲ್ಲ.
ಒಂಚೂರು ಎತ್ತಪ್ಪ ಕಡೆಯಿಂದ ಬಾರ ಐತೆ, ಬಾರ ಒಂಚೂರು. ಅಲ್ಲ, ನಾನು ಅದಕ್ಕೆ ಒಂಚೂರು ಹೇಳ್ಬೇಕಿತ್ತ ಅವಳಿಗೇನ್ ಗೊತ್ತಾ?
ಈ ಖರ್ಚೀಫ್ ಎಲ್ಲ ಒದ್ದೆ ಇಡ್ಕ ಇದು. ಆಂಟಿ ಸಮಾಚಾರ?
ಸಮಾಚಾರ ಏನಿಲ್ಲ.
ಗೈಸ್, ಬೆಂಗಳೂರು ಆಂಟಿ ಇವರು.
ನೀರು ಅಲ್ಲಿ ತರಿಸಿದ್ರ
ಹಾ,
ಕೈಯೆಲ್ಲ ಅದೇ ಸ್ಮೆಲ್ ಹೊಡಿತಾ ಇಚ್ಚಿರು.
ಏನೇನು ಗೊತ್ತಾ, ಅಲ್ಲಿ ನಿಂತಿರ್ಬೇಕಿರ್ ಮೇಲಿಂದ ಕಾಗೆ ಕಕ್ಕ ಮಾಡ್ತು, ಇವನ್ ತಲೆ ಮೇಲೆ ಹೋಯ್ತು.
ಕಾಗೆ ಪ್ರಿಯ ಮಾಡಿದ್ದೆ ನಾನಿವಾಗ ಇಲ್ಲಿ ಕೇಳು, ನಾನಿವಾಗ ಇದೆಲ್ಲ ವಾಶ್ ಮಾಡ್ದೆ.
ಹ್ಞೂ ಹೌದಾ, ಅದು ಲಕ್ಕಂತೆ ಆಂಟಿ ಹಂಗಾದ್ರೆ.
ಲಕ್ಕಂತ ಏನ್ ಲಕ್ ಸಿಕ್ತಪ್ಪ.
ಇವತ್ತಿನ ದಿನ ಪಾಶ್ನ ದಿನ. ಗೈಸ್, ಆ್ಯಕ್ಚುಲಿ ಸುಮಾರು ಜನಕ್ಕೆ ಪಾಶ್ನ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಎಕ್ಸಾಂಪಲ್ ನನಗೇನೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಪಾಶ್ನ ಅಂದರೆ ಸಿಂಪಲ್ ಗುರು, ಅರ್ಕೆ. ಏನಾದರೂ ನಾವು ದೇವ್ರ ಹತ್ರ ಕೇಳ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಆ ನಮ್ಮ ವಿಶಸ್ನ ನೆರವೇರಿದ್ರೆ ನಾವು ದೇವ್ರಿಗೆ ಹರಕೆನ ತೀರಿಸ್ಬೇಕು, ಅದೇ ಈ ಪಾಶ್ನ. ಸೇಮ್ ಹಂಗೇನೆ ಇಲ್ಲಿ ನಮ್ಮ ಮಾಮ ಇಲ್ಲಿ ಹರಕೆನ ತೀರಿಸ್ತವ್ರೆ. ಆದರೆ ಇಲ್ಲಿ ಪಾಶ್ನ ಕೊಟ್ಟಾದಮೇಲೆ ದೇವರು ಅದನ್ನು ಅಕ್ಸೆಪ್ಟ್ ಮಾಡ್ತೋ ಇಲ್ವೋ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ ಗೊತ್ತಾ? ನಾನು ಅದನ್ನು ಲೈವಲ್ಲಿ ನೋಡಿ ಶಾಕ್ ಆದೆ. ಈ ಪಾಶ್ನ ಕೊಡ್ತಿರ್ಬೇಕಿದ್ರೆ ಹೊಸ ಕುಕ್ಕೆಲಿ ಅನ್ನ ಮಾಡಿಕೊಂಡು ದೇವ್ರಿಗೆ ಕೊಡಬೇಕು. ನಾವು ಅನ್ನ ಕೊಟ್ಟು ಆದಮೇಲೆ ಆ ಅನ್ನ ಏನಾದರೂ ಮೂರು ಭಾಗ ಆಗಿ ಡಿವೈಡ್ ಆದರೆ ದೇವರು ನಮ್ಮ ಪಾಶ್ನನ ಅಕ್ಸೆಪ್ಟ್ ಮಾಡಿದೆ ಅಂತ ಅರ್ಥ. ಪಾಶ್ನ ಎಲ್ಲ ತೀರಿಸಿದ ಮೇಲೆ ನಾವು ನಮ್ಮ ಪೂಜಾರು ಮನೆಗೆ ಹೋದ್ವಿ. ಗೈಸ್, ನಮ್ಮತ್ತೆ ನಾನು ಇದನ್ನ ಹೆಂಗ್ ಎತ್ಕೊಂಡೆ ಅಂದ್ರೆ ಇದು ನಂಗೆ ಫೀಲೇ ಆಗ್ಲಿಲ್ಲ. ನಮ್ಮತ್ತೆ ಕಣ್ಣಲ್ಲಿ ನೀರ್ ಸುರಿಸ್ತವ್ರೆ, ಕರ್ಚಿಪ್ ಎಲ್ಲ ಫುಲ್ ಒದ್ದೆ ಆಗೈತೆ. ಅದು ಕ್ಲೀನಾಗಿ ವಿಡಿಯೋ ಕ್ಲೀನಾಗೆ ಕಂಡೈತೆ. ಗೈಸ್,
ಅದೇ ಅಳ್ತಿರ್ಲಿಲ್ಲ ನಾನು, ಅದಕ್ಕೇನು ಕಳ್ತಾರೆ.
ಅಂತೂ ಪಾಶ್ನ ಎಲ್ಲ ಕೊಟ್ಟಾಯ್ತು. ಸೊ ಇವಾಗ ಹೋಯ್ತಿದೀವಿ ಈಗ ಛತ್ರದ ಕಡೆಗೆ ಈಗ ಹೋಯ್ತಿದೀವಿ ಈಗ. ನನಗೆ ಏನ್ ನಡೀತೈತೆ, ಏನ್ ಮಾಡ್ತಾವ್ರೆ ಎಲ್ರು ಗೊತ್ತೇ ಆಗ್ಲಿಲ್ಲ. ನಾನೇನೋ ಬೆಳಗ್ಗೆನೆ ಪಾಶ್ನ ಎಲ್ಲ ಆಗೈತೆ, ಪಾಶ್ನ ಕೊಟ್ಟವ್ರೆ ಅನ್ಕಂಡೆ. ಅವಳು ನೋಡಿ ರಾಗ, ಓ ಚಾಕ್ಲೇಟ್ ಯಾರೋ ಕೊಟ್ಟವ್ರೆ, ಕೊಡವ ನಂಗೆ ಕೊಡು.
ಇಲ್ಲಿ ಬಾಯ್ಲಿ ಅಚ್ಚು. ಗೈಸ್, ಈಗ ನಮ್ಮ ಚಿಕ್ಕತ್ತೆದು ಫ್ರೆಂಡ್ಸ್ ಎಲ್ಲರೂ ಬಂದಾರಂತೆ, ಕಾಲೇಜ್ ಫ್ರೆಂಡ್ಸು. ಗೈಸ್, ಇವರೇ ನಮ್ಮ ಚಿಕ್ಕತ್ತೆದು ಫ್ರೆಂಡ್ಸು, ಕ್ಲಾಸ್ಮೇಟ್ಸು. ದುಂಬಿಶ್ರೀ ಅಲ್ವಾ? ಅಲ್ಲ, ಇಷ್ಟೊಂದು ನಾಚ್ಕೊಂಡ್ರೆ ಗೊತ್ತಿಲ್ವಾ ನಂದು ಯೂಟ್ಯೂಬ್ ಚಾನಲ್ ಇರೋದು ಗೊತ್ತಾ?
ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ, ಆಕ್ಚುಲಿ ನಮ್ಮ ಅಚ್ಚು ಬರೀ ಹುಡುಗರನ್ನೇ ಕರ್ಕೊಂಡು ಬಂದವಳೆ. ಪಾಪ ಅಪ್ಪು ಹುಡುಗಿರನ್ ಹುಡುಕ್ತಾನೆ ಇದ್ದ, ಬರೀ ಒಬ್ಳೆ. ಹಾ.
ಅವಳಿಗೆಲ್ಲ ಏನು ನೋಡಿ ಆಗಿದ್ರು?
ಅಕ್ಕ ಕಣೋ, ಅಕ್ಕ ಆಗ್ಬೇಕು.
ಸಾರಿ, ನೈಟ್ ನೋಡ್ರಂಗ ಅಕ್ಕ. ಹಿಂಗೆ ಹೇಳಿದ್ರೆ ಎಮೋಷನಲ್ ಡ್ಯಾಮೇಜ್ ಮಾಡಿ.
ಅದು ನೇಮ್ ಕಟ್ ಮಾಡ್ಲಾ ಏನೋ? ಕಟ್ ಮಾಡ್ಲಾ?
ಕಟ್ ಮಾಡ್ಬಿಡು ಆಮೇಲೆ, ಸರಿ ಇಲ್ಲ, ಆಮೇಲೆ ಹುಡ್ಕೋ ಬರ್ತಾರೆ.
ಗೈಸ್, ಆಕ್ಚುಲಿ ಈಗ ನಮ್ಮ ಮಾಮ ಮತ್ತೆ ಪಾಪು ಈಗ ಬಟ್ ಪಾಪು ಈಗ ಇದು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದವ್ರೆ.
ಏ ಇಲ್ಲಿ ಗುಂಡಿ ಗುಂಡಿ ಗುಂಡಿ, ಇದು ಗುಂಡಿ.
ಏಯ್ ಆತೆ ಇಳೀರಿ ಆತೆ, ನಾವು ಬಿಸಿಲಲ್ಲಿ ಅವಾಲಿಂದ ನಿಂತಿದೀವಿ.
ಈ ಐಡಿಯಾ ನಂಗೆ ಇರ್ಲಿಲ್ಲ.
ನಿಮ್ಮ ಆಟೋ ಕೊಡಿ, ನಾವು ಹಾಸನ್ಗೆ ಹೋಗ್ಬಿಡ್ತೀವಿ.
ಇಟ್ಕೊಂಡು ಹೋಗಿ, ಟೈಮ್ ಆಯ್ತು.
ಏನು ಅಚ್ಚು ಫ್ರೆಂಡ್ಸ್ ಬಂದಿಲ್ವಾ?
ಏನಾಯ್ತು?
ಅಲ್ಲೇ ಕೂತವ್ರೆ ಅಂತ.
ಬಾರೆ ಇಲ್ಲಿ, ಆಮೇಲೆ ಮಾತಾಡೋನ್ ಬಾಯ್ಲಿ, ಸ್ವಲ್ಪ ಕೆಲ್ಸ ಮಾಡು. ಇನ್ನೂ ಊಟ ಆಗಿಲ್ಲ ತಡೀರಿ. ಬಾಯ್ಲಿ, ತಗೊಂಡೋಗಿದ್ದು ತಗೊಂಡೋಗಿದ್ದು.
ಅವನ ಕೆಲಸ ಮಾಡೋದು ಮಾತ್ರ ವಿಡಿಯೋ ಮಾಡೋಕೆ ಹೇಳ್ತಾನೆ ಗಾಯ್ಸ್. ಬರೀ ಇಷ್ಟೇ ಬೆಳಗಿಂದ ಕೆಲಸ ಮಾಡಿರೋದು ಅವನು.
ಮತ್ತೆ
ಆಯವವಾಗಿದೆ ಮನಸ್ಸು ಹಾಗೆ ಸುಮ್ಮನೆ.
ಯಾರು ಹುಡುಗಿರು ಬಂದಿಲ್ಲ ಅಂತ ಬೇಜಾರು ಅವನಿಗೆ.
ಛೂ ನೀನ್ ಅಜ್ಜಿ. ಗೈಸ್, ನಾನು ಬಿಡಿ, ಯಾಕೆ ಕೇಳ್ತೀರಾ?
ಸಾಕು.
ಗೈಸ್, ನಾವು ಈಗ ಊಟಕ್ಕೆ ಈಗ ಕೂತಿದೀವಿ, ಅದು ನಮ್ಮ ಚಿಕ್ಕತ್ತೆ ಫ್ರೆಂಡ್ಸ್ ಜೊತೆ. ಅಪ್ಪು, ಬ್ಯಾಟಿಂಗ್ ಚೆನ್ನಾಗಿ ಮಾಡ್ಬೇಕು. ಹಾ, ಹೆಂಗೈತ್ ಪಾಪ ಊಟ?
ವಿಶ್ ಮಾಡಲ್ವಾ ಅವಳಿಗೆ? ಹಂಗೆ ಕೊಡ್ತೀರಾ, ವಿಶ್ ಮಾಡಲ್ವಾ?
ಇಸ್ಕೋ ಇಸ್ಕೋ.
ಶೇ thanks ಅನ್ನು. ಎಲ್ಲಾರು ಅಮ್ಮಂಗೆ ಸೇರೋದು.
ಅತ್ತೆ ಏನಂತ ನೋಡಿಲಿ ಅಪ್ಪು, ಎಲ್ಲವ್ರ ಅಮ್ಮಂಗೆ ಸೇರೋದು ಅಂತವನೆ. ಹಂಗಾರೆ ಅಚ್ಚು ಆಗ್ತಾಳೆ.
ಹಾ, ಇವಳು ಆಗ್ತಾಳೆ, ಇವಳಿಗೆ ಆಗುತ್ತಲ್ವಾ ಅದು?
ಬಟ್ಟೆ ಅಂತ ತಂದಿರೋದು ನಿನಗಾಗುತ್ತೆ ಅಂತ.
ಇಲ್ಲ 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 ಇಲ್ಲ.
ಅಯ್ಯೋ.
ಕಣ್ಣ ನೀರ್ ಮಾತ್ರ.
ಸರಿ. ಅಚ್ಚಕ್ ಬೇಜಾರಾಗೈತೆ, ಅವ್ರ ಫ್ರೆಂಡ್ಸ್ ಎಲ್ರು ಹೋದ್ರಲ್ಲ.
ನಿದ್ದೆ ಬರ್ತೈತೆ, 5:30ಗೆ.
ಬಿಡು ಮತ್ತೆ. ಓ ನೋಡ್ದ ಮತ್ತೆ, ಒಂದ್ ಕಾಲ್ ಅಪ್ಪು ಮೇಲೆ ಒಂದ್ ಕಾಲ್ ಗೋಡೆ ಮೇಲೆ ಹಾಕೊಂಡು ಆರಾಮಾಗಿ ಬಿಚ್ಕೊಂಡಿದ್ಲು.
ಅದು ಅವಳ ಸೈಜ್ಗೆ ಬೆಡ್ಶೀಟ್ ಹಾಕೊಂಡು ಕಣಮ್ಮ.
ಅಲ್ಲಿ ಅತ್ತೆ ಹಿಂದೆ ನೋಡಿ, ಅತ್ತೆ ಹಿಂದೆ ನೋಡಿ, ಅತ್ತೆ ಬರ್ತೈತೆ ಹಿಂದೆ.
ಏ ನಿಜ ಏನೋ ಕಂಡಂಗಾಯ್ತು, ಅದಕ್ಕೆ ಹೇಳ್ದೆ. ಅತ್ತೆ ನೋಡ್ತಾನೆ ಇಲ್ಲ, ಉಯ್, ಉಯ್, ತಿರ್ಗಿಸ್ಕೊ ತಿರ್ಗಿಸ್ಕೊ ಅಂತ ಐತೆ. ಏ ಒಟ್ನಲ್ಲಿ ಅಲ್ಲಿ ನಿಜ ಬೆಳ್ಳಿಗೇನೋ ಕಾಣಿಸ್ತು, ಅದಕ್ಕೆ ಅತ್ತೆಗೆ ಹೇಳಿದ್ದು. ನೋಡುರಿ ಅದು ಅದ್ ನೋಡಿ, ಅದು ಒಡ್ಡಿಯಕ್ ತಿನ್ಕೊಂಡೈತೆ. ಹೊಡಿ ಹೊಡಿ ಶಿಯಾ, ಹೊಡಿ ಹೊಡಿ. ಗೈಸ್, ಉಳ್ದಿದ್ದ ಐಟಮ್ ಎಲ್ಲ ಈಗ ಆಟೋಗೆ ಹೋಗಿ ಶಿಫ್ಟ್ ಮಾಡ್ತಿದ್ದೀನಿ. ಇವಾಗ ಇನ್ನೇನೀಗ ನಾವು ಈಗ ಹೊರಡ್ತಿದೀವಿ. ಬರೋದೇ ಅಪರೂಪ. ಅಮ್ಮ, ಇವೆಲ್ಲ ಸಣ್ಣ ಸಣ್ಣ ಐಟಮ್. ಗೈಸ್, ನಮ್ಮ ಮಾಮೂನ ಆಟೋ ನೋಡಿ ಎಷ್ಟು ತುಂಬೋಗೈತೆ ಅಂದ್ರೆ ಫುಲ್ಲು ತುಂಬೋಗೈತೆ. ಬರೀ luggage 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 luggage. ಸರಿ ಆಂಟಿ, ಬಾಯ್. ಹಾಂ ಸರಿ ಅಪ್ಪ, ಬಾಯ್.
ಹಾಂ, ಬಾಯ್.
ಗೈಸ್, ಅಂತೂ ಫೈನಲ್ ಆಗಿ ಮನೆಗೆಲ್ಲ ಬಂದಾಯ್ತು. ಆ್ಯಕ್ಚುಲಿ ಅವಾಗಲೇ ಬಂದಿದೆ, ಬಟ್ ಇವಾಗ ಟೈಮು ಈಗ ಮಧ್ಯರಾತ್ರಿ 1 ಗಂಟೆ ಆಗೈತೆ ಗೈಸ್. ಮನೆಗೆ ಬಂದಾದ್ಮೇಲೆ ಏನು ವ್ಲಾಗ್ ಏನು ಮಾಡಲಿಲ್ಲ ಗೈಸ್, ನಾನು ಸ್ವಲ್ಪ ರೆಸ್ಟ್ ತಗತ್ತಿದ್ದೆ. ಅಂತೂ ಫೈನಲ್ ಆಗಿ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಕಂಪ್ಲೀಟ್ ಆಯಿತು ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Take care, tata, bye bye.